ಸರ್ಕಾರದಿಂದ ನೈಟ್ ಕರ್ಫ್ಯೂ ಬಗ್ಗೆ ಗೈಡ್ಲೈನ್ಸ್ ರಿಲೀಸ್. ನೈಟ್ ಕರ್ಫ್ಯೂ ನಿಯಮಗಳು ಇಂದು ರಾತ್ರಿಯಿಂದಲೇ ಜಾರಿ. ನೈಟ್ ಕರ್ಫ್ಯೂ ಇಂದಿನಿಂದ ಅಲ್ಲ, ನಾಳೆ ರಾತ್ರಿಯಿಂದ ಜಾರಿ. ನೈಟ್ ಕರ್ಫ್ಯೂ ಇಂದಿನಿಂದ ಅಲ್ಲ, ನಾಳೆ ರಾತ್ರಿಯಿಂದ ಜಾರಿ. ನೈಟ್ ಕರ್ಫ್ಯೂ 10 ಗಂಟೆಯಿಂದಲ್ಲ, ರಾತ್ರಿ 11ರಿಂದ ಆರಂಭ. ಗೈಡ್ಲೈನ್ಸ್ನಲ್ಲಿ ನೈಟ್ ಕರ್ಫ್ಯೂ ಸಮಯ ಬದಲಾಯಿಸಿದ ಸರ್ಕಾರ. ರಾತ್ರಿ 11 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ನೈಟ್ ಕರ್ಫ್ಯೂ. ನೈಟ್ ಕರ್ಫ್ಯೂ ಇಂದಿನಿಂದ ಅಲ್ಲ, ನಾಳೆ ರಾತ್ರಿಯಿಂದ ಜಾರಿ. ನೈಟ್ ಕರ್ಫ್ಯೂ 10 ಗಂಟೆಯಿಂದಲ್ಲ, ರಾತ್ರಿ 11ರಿಂದ ಆರಂಭ. ನಾಳೆ ರಾತ್ರಿಯಿಂದ ನೈಟ್ ಕರ್ಫ್ಯೂ ಜಾರಿ. ಗೈಡ್ಲೈನ್ಸ್ನಲ್ಲಿ ನೈಟ್ ಕರ್ಫ್ಯೂ ಸಮಯ ಬದಲಾಯಿಸಿದ ಸರ್ಕಾರ. ರಾತ್ರಿ 10 ಗಂಟೆಯಿಂದಲ್ಲ, ಬೆಳಗ್ಗೆ 5 ಗಂಟೆವರೆಗೆ ನೈಟ್ ಕರ್ಫ್ಯೂ. ನೈಟ್ ಕರ್ಫ್ಯೂ ಇಂದಿನಿಂದಲ್ಲ, ನಾಳೆ ರಾತ್ರಿಯಿಂದ ಜಾರಿ. ನೈಟ್ ಕರ್ಫ್ಯೂ 10 ಗಂಟೆಯಿಂದಲ್ಲ, ರಾತ್ರಿ 11ರಿಂದ ಪ್ರಾರಂಭ. ಗೈಡ್ಲೈನ್ಸ್ನಲ್ಲಿ ನೈಟ್ ಕರ್ಫ್ಯೂ ಸಮಯ ಬದಲಾಯಿಸಿದ ಸರ್ಕಾರ. ರಾತ್ರಿ 11 ಗಂಟೆಯಿಂದ ಬೆಳಗ್ಗೆ 5 ಗಂಟೆವರೆಗೆ ನೈಟ್ ಕರ್ಫ್ಯೂ. ನೈಟ್ ಕರ್ಫ್ಯೂ ಇಂದಿನಿಂದ ಅಲ್ಲ, ನಾಳೆಯಿಂದ ಜಾರಿ. ಕ್ರಿಸ್ಮಸ್ ಪ್ರಯುಕ್ತ ವಿಶೇಷ ಪ್ರಾರ್ಥನೆಗೆ ಸರ್ಕಾರದಿಂದ ಅವಕಾಶ. ಯಾವುದೇ ಅಡಚಣೆ ಇಲ್ಲದೆ ಕ್ರಿಸ್ಮಸ್ ಪ್ರಾರ್ಥನೆ ಮಾಡಬಹುದು. ಕ್ರಿಸ್ಮಸ್ ವಿಶೇಷ ಪ್ರಾರ್ಥನೆಗೆ ಅವಕಾಶ. ಕ್ರಿಸ್ಮಸ್ ಪ್ರಯುಕ್ತ ವಿಶೇಷ ಪ್ರಾರ್ಥನೆಗೆ ಸರ್ಕಾರದಿಂದ ಅವಕಾಶ.
ಕ್ರಿಸ್ಮಸ್ ಪ್ರಯುಕ್ತ ಮಧ್ಯರಾತ್ರಿ ಪ್ರಾರ್ಥನೆಗೆ ಅವಕಾಶ. ಕ್ರಿಸ್ಮಸ್ ಪ್ರಯುಕ್ತ ವಿಶೇಷ ಪ್ರಾರ್ಥನೆಗೆ ಸರ್ಕಾರದಿಂದ ಅವಕಾಶ. ನಾಳೆ ರಾತ್ರಿಯಿಂದ ನೈಟ್ ಕರ್ಫ್ಯೂ ಜಾರಿ. ಕ್ರಿಸ್ಮಸ್ ಪ್ರಯುಕ್ತ ಮಧ್ಯರಾತ್ರಿ ಪ್ರಾರ್ಥನೆಗೆ ಅವಕಾಶ. ಇದೇ ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ MI news 99.